ಇವತ್ತು ದೊಡ್ಡಬಳ್ಳಾಪುರಕ್ಕೆ ಬಮೂಲ್ ಅಧ್ಯಕ್ಷನಾದ ಮೇಲೆ ಈ ಭಾಗವನ್ನ ಭೇಟಿ ಮಾಡಿ ಇಲ್ಲಿರ್ತಕ್ಕಂಥ ರೈತರು ಮತ್ತು ಸಂಬಂಧಪಟ್ಟಂತ ಮಿಲ್ಕ್ ಯೂನಿಯನ್ನ ಎಲ್ಲ ಪದಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಇಲ್ಲಿಯ ಆಚಾರ ವಿಚಾರಗಳನ್ನ, ಹಾಲು ಉತ್ಪಾದಕರ ಸಮಸ್ಯೆಗಳನ್ನ ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ನಾನು ಇವತ್ತು ಇಲ್ಲಿ ಬಂದಿದ್ದೇನೆ. ಸೊ ಅದಕ್ಕೆ ಗುಣಮಟ್ಟದ ಹಾಲಿನ ನಿರ್ವಹಣೆಯನ್ನ ಮಾಡಬೇಕಾದಂತ ಜವಾಬ್ದಾರಿ ಕೂಡ ನಮ್ಮೆಲ್ಲರ ಮೇಲೂ ಇದೆ. ಅದಕ್ಕೆ ರೈತರಿಗೆ ಒಳ್ಳೆ ಬೆಲೆ ಕೊಡಬೇಕಾದಂತದ್ದು ಕೂಡ ನಮ್ಮ ಮೇಲಿದೆ. ಗ್ರಾಹಕರು ಕೂಡ ಗುಣಮಟ್ಟವನ್ನ ಕಾಪಾಡ್ತಾ ಗ್ರಾಹಕರ ಹಿತವನ್ನು ಕಾಪಾಡಬೇಕಾದಂತ ಜವಾಬ್ದಾರಿ ಇದೆ. ನಂದಿನಿ ಹಾಲು ಪರಿಶುದ್ಧವಾದಂತಹ ಹಾಲು. ನಾವು ಜನರ ಆರೋಗ್ಯದ ದೃಷ್ಟಿಯಿಂದ ಅವತ್ತು ಕೊಟ್ಟ ಸಿಕ್ಕಂತ ಹಾಲನ್ನ ಅವತ್ತೇ ಮಾರುಕಟ್ಟೆಗೆ ಕೊಡ್ತಕ್ಕಂತ ವ್ಯವಸ್ಥೆಯನ್ನ ಈ ದೇಶದಲ್ಲಿ ನಾವು ಇಟ್ಕೊಂಡಿದ್ದೇವೆ. ಅದರಲ್ಲೂ ವಿಶೇಷವಾಗಿ ನಂದಿನಿ ಇವತ್ತು ಎಲ್ಲ ಕಡೆ ಅವತ್ತು ಸಿಕ್ಕದಂತ ಹಾಲನ್ನ, ಸಂಜೆ ಕಲೆಕ್ಟ್ ಮಾಡಿದಂತ ಹಾಲನ್ನ ಬೆಳಗ್ಗೆ ಎಲ್ಲ ನಾಗರಿಕರ ಮನೆಗೆ, ಗ್ರಾಹಕರ ಮನೆಗೆ ಕೊಡುವಂತ ವ್ಯವಸ್ಥೆಯನ್ನ ಇಟ್ಕೊಂಡಿದೆ. ಹಾಗಾಗಿ ಒಂದು ಪರಿಶುದ್ಧವಾದಂತಹ ಹಾಲನ್ನ ಬಳಸ್ತಕ್ಕಂಥದ್ದಕ್ಕೆ ಎಲ್ಲರೂ ಕೂಡ ಮಾಧ್ಯಮದವರು ಆದಿಯಾಗಿ ಎಲ್ಲರೂ ಕೂಡ ಸಹಕಾರವನ್ನ ಕೊಡಬೇಕು. ಹೆಚ್ಚು ಹಾಲನ್ನ ಬಳಕೆ ಮಾಡಿ ಬೇರೆ ಹಾಲುಗಳು ನಾವು ಕೂಡ ಅವರಿಗೆ ಬೇರೆ ಬೇರೆ ರೀತಿಯಲ್ಲಿ ಕಾಂಪಿಟೇಷನ್ ಕೊಡಲಿಕ್ಕೆ ಅವಕಾಶ ಇದೆ. ಆದರೆ ಆರೋಗ್ಯ ಬಹಳ ಮುಖ್ಯ. ಆರೋಗ್ಯಕರವಾದ ಹಾಲು ಮಕ್ಕಳಿಗೆ ಮತ್ತು ಎಲ್ಲರಿಗೂ ಕೂಡ ಪ್ರೋಟೀನ್ ಸಿಗಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಕೆಲಸವನ್ನ ಮಾಡ್ತಾ ಇದ್ದೀವಿ. ಇವತ್ತು ದೊಡ್ಡಬಳ್ಳಾಪುರಕ್ಕೆ ಬಮೂಲ್ ಅಧ್ಯಕ್ಷನಾದ ಮೇಲೆ ಈ ಭಾಗವನ್ನ ಭೇಟಿ ಮಾಡಿ ಇಲ್ಲಿರ್ತಕ್ಕಂಥ ರೈತರು ಮತ್ತು ಸಂಬಂಧಪಟ್ಟಂತ ಮಿಲ್ಕ್ ಯೂನಿಯನ್ನ ಎಲ್ಲ ಪದಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಇಲ್ಲಿಯ ಆಚಾರ ವಿಚಾರಗಳನ್ನ, ಹಾಲು ಉತ್ಪಾದಕರ ಸಮಸ್ಯೆಗಳನ್ನ ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ನಾನು ಇವತ್ತು ಇಲ್ಲಿ ಬಂದಿದ್ದೇನೆ. ಸೊ ಅದಕ್ಕೆ ಗುಣಮಟ್ಟದ ಹಾಲಿನ ನಿರ್ವಹಣೆಯನ್ನ ಮಾಡಬೇಕಾದಂತ ಜವಾಬ್ದಾರಿ ಕೂಡ ನಮ್ಮೆಲ್ಲರ ಮೇಲೂ ಇದೆ. ಅದಕ್ಕೆ ರೈತರಿಗೆ ಒಳ್ಳೆ ಬೆಲೆ ಕೊಡಬೇಕಾದಂತದ್ದು ಕೂಡ ನಮ್ಮ ಮೇಲಿದೆ. ಗ್ರಾಹಕರು ಕೂಡ ಗುಣಮಟ್ಟವನ್ನ ಕಾಪಾಡ್ತಾ ಗ್ರಾಹಕರ ಹಿತವನ್ನು ಕಾಪಾಡಬೇಕಾದಂತ ಜವಾಬ್ದಾರಿ ಇದೆ. ನಂದಿನಿ ಹಾಲು ಪರಿಶುದ್ಧವಾದಂತಹ ಹಾಲು. ನಾವು ಜನರ ಆರೋಗ್ಯದ ದೃಷ್ಟಿಯಿಂದ ಅವತ್ತು ಕೊಟ್ಟ ಸಿಕ್ಕಂತ ಹಾಲನ್ನ ಅವತ್ತೇ ಮಾರುಕಟ್ಟೆಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಈ ದೇಶದಲ್ಲಿ ನಾವು ಇಟ್ಕೊಂಡಿದ್ದೇವೆ. ಅದರಲ್ಲೂ ವಿಶೇಷವಾಗಿ ನಂದಿನಿ ಇವತ್ತು ಎಲ್ಲ ಕಡೆ ಅವತ್ತು ಸಿಕ್ಕದಂತ ಹಾಲನ್ನ, ಸಂಜೆ ಕಲೆಕ್ಟ್ ಮಾಡಿದಂತ ಹಾಲನ್ನ ಬೆಳಗ್ಗೆ ಎಲ್ಲ ನಾಗರಿಕರ ಮನೆಗೆ, ಗ್ರಾಹಕರ ಮನೆಗೆ ಕೊಡುವಂತ ವ್ಯವಸ್ಥೆಯನ್ನ ಇಟ್ಕೊಂಡಿದೆ. ಹಾಗಾಗಿ ಒಂದು ಪರಿಶುದ್ಧವಾದಂತಹ ಹಾಲನ್ನ ಬಳಸ್ತಕ್ಕಂಥದ್ದಕ್ಕೆ ಎಲ್ಲರೂ ಕೂಡ ಮಾಧ್ಯಮದವರು ಆದಿಯಾಗಿ ಎಲ್ಲರೂ ಕೂಡ ಸಹಕಾರವನ್ನ ಕೊಡಬೇಕು. ಹೆಚ್ಚು ಹಾಲನ್ನ ಬಳಕೆ ಮಾಡಿ ಬೇರೆ ಹಾಲುಗಳು ನಾವು ಕೂಡ ಅವರಿಗೆ ಬೇರೆ ಬೇರೆ ರೀತಿಯಲ್ಲಿ ಕಾಂಪಿಟೇಷನ್ ಕೊಡಲಿಕ್ಕೆ ಅವಕಾಶ ಇದೆ. ಆದರೆ ಆರೋಗ್ಯ ಬಹಳ ಮುಖ್ಯ. ಆರೋಗ್ಯಕರವಾದ ಹಾಲು ಮಕ್ಕಳಿಗೆ ಮತ್ತು ಎಲ್ಲರಿಗೂ ಕೂಡ ಪ್ರೋಟೀನ್ ಸಿಗಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಕೆಲಸವನ್ನ ಮಾಡ್ತಾ ಇದ್ದೀವಿ.